ನಮಸ್ಕಾರ ಗೆಳೆಯರೇ.
ನಮಸ್ತೆ ಮೇಡಮ್.
ಏನೋ ಒಂದ್ ತೋರಿಸ್ತೀವಿ, ಏನ್ ಗೊತ್ತಾ?
ಏನ್ ತೋರಿಸ್ರಿ? ತೋರಿಸಿ ನೋಡೋಣ.
ಇದೇನ್ ಗೊತ್ತಾ ನಿಮ್?
ಏನಿದು?
ಎಂತ ಗೊತ್ತಾ ಇದು?
ಅದು ಗಿಡ ಐತೆ ಅದು.
ಕಾಂಗ್ರೆಸ್ ಗಿಡ ಇದು ಗೊತ್ತಾ? ಕಾಂಗ್ರೆಸ್ ಗಿಡದ ಎಲೆ ಇದು ಹೇಗಿದೆ?
ಆ ಕಾಂಗ್ರೆಸ್ ಗಿಡ ನಮ್ಗೆ ಗೊತ್ತೇ ಇಲ್ರಿ. ಹಂಗಾರೆ ಇದೇನಿದು? ಬಿಜೆಪಿ ಗಿಡ ಏನು? ನೋಡಿ ಮೇಡಮ್, ನನ್ನ ಕೈಯಲ್ಲಿ ಐತಿ ಕಾಂಗ್ರೆಸ್ ಗಿಡ, ನನ್ನ ಕೈಯಲ್ಲಿ ಐತಿ ಕಾಂಗ್ರೆಸ್ ಗಿಡ. ಆದ್ರೆ ನಾಲ್ಕನೇ ತಾರೀಕು ಹಿಂಗಿರೋ ಗಿಡ ಹಿಂಗಾಗುತ್ತೆ. ಏಕೆಂದ್ರೆ ಈ ಕೈಯಲ್ಲಿ ಕಮಲದ ಹೂವು ಅರಳುತ್ತೆ. ಜೈ ನರೇಂದ್ರ ಮೋದಿ.
ಇಡೀ ಜಗತ್ತು ಹಾಡಿ ಹೊಗಳತೈತಿ ಮೋದಿ ಮಹಾಜ್ಞಾನಿ. ನಾ ಅವರ ಅಭಿಮಾನಿ, ನಾ ಅವರ ಅಭಿಮಾನಿ. ಭವ್ಯ.
ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಇಬ್ರನ್ನ ಆಡ ಆಡ ಅಂತ ತರ್ಸಿನಿ ನೋಡ್ರಿ.
ನಾ ಕುರಿ ಕಾಯ್ತೀನಿ ಓ.
ನಾ ಮರಿ ಕಾಯ್ತೀನಿ ಆ.
ನಾವಿಬ್ಬರು ಸೇರಿ.
ಕುರಿ ಮರಿ ಕಾಯ್ದು ಆರಾಮಾಗಿ ಇರೋಣ ನಾವು.